It's going on happening. But ಇಂಥವ್ರಿಗೆಲ್ಲರಿಗೂ ಒಂದು ಅವಕಾಶ ಸಿಗಬೇಕು ಮತ್ತು ಅವರು ಎಜುಕೇಷನ್ನ ಕಂಟಿನ್ಯೂ ಮಾಡಬೇಕು ಅಂತ ಹೇಳಿದ್ರೆ ಅದಕ್ಕೆ ಓಪನ್ ಅಂಡ್ ಡಿಸ್ಟೆನ್ಸ್ ಲರ್ನಿಂಗ್ ಒಂದು ಪ್ಲ್ಯಾಟ್ಫಾರ್ಮ್ ಬೇಕಾಗತ್ತೆ. ನಿಮಗೆ ಗೊತ್ತಿದ್ದಾಗೆ ಇಗ್ನೋ ಬಂದು ನಾನು ಆಗಲೇ ಹೇಳಿದ್ದೀನಿ, ಇದು central university come under Ministry of Education. ಇದರ ವ್ಯಾಪ್ತಿ ಬಂದು ಅಕ್ರಾಸ್ the country. ಈಗ ನಾವು ಇದೇ ಸ್ಟೇಟಲ್ಲಿ ಮಾಡಬೇಕು, ನೆಕ್ಸ್ಟ್ ಸ್ಟೇಟಲ್ಲಿ ಆ ಥರ ಇಲ್ಲ. It jurisdiction having across the country. Even we are having at twenty countries in globally, other countries ಜೊತೆಗಿದೆ ಅದು ಇಗ್ನೋದಲ್ಲಿ A I C T recognise. ಅದರ ಡೀಟೇಲ್ಸು ನಮ್ಮ ಇಗ್ನೋ ವೆಬ್ಸೈಟಲ್ಲಿ, if you go check the IGNOU common prospectus in the website W W dot IGNOU dot A C dot in, you can see the two hundred page of the common prospectus wherein ಅದರಲ್ಲಿ ಮೆನ್ಷನ್ ಮಾಡಿರ್ತಾರೆ, IGNOU programs offered by IGNOU is on par equal letter or equivalency. ಇದರಲ್ಲಿ ಏನು ಅಡ್ವಾಂಟೇಜು? ಈಗ ಓಪನ್ ಯೂನಿವರ್ಸಿಟಿ ಯಾರು ಮಾಡ್ತಾ ಇದ್ದಾರೆ? ಪ್ರೈವೇಟು ಮಾಡ್ತಾ ಇದ್ದಾರೆ, ಸ್ಟೇಟ್ ಓಪನ್ ಯೂನಿವರ್ಸಿಟಿ ಇದೆ. ಈಗ ನಾವು ಕರ್ನಾಟಕ ತಗೊಂಡ್ರೆ ಸ್ಟೇಟ್ ಓಪನ್ ಯೂನಿವರ್ಸಿಟಿ ಇದಾವೆ, ಬೇರೆ ಬೇರೆ ಸ್ಟೇಟಲ್ಲಿ ತಗೊಂಡ್ರು ಇದೆ. ಇಗ್ನೋದಲ್ಲಿ ಏನು ಅಂದರೆ ಇದು ಕೇಂದ್ರೀಯ ವಿಶ್ವವಿದ್ಯಾಲಯ ಆಗಿರೋದ್ರಿಂದ ಇದರ ಸಿಲೆಬಸ್ ಬಂದು ತುಂಬ ಚೆನ್ನಾಗಿದೆ. ಈವನ್ ನೀವು ಕೂಡ ಆ, ಈ ನಮ್ಮ ಸಿಲೆಬಸ್ ಓಪನ್ ರಿಸೋರ್ಸ್. ನೀವೇನಿಲ್ಲ, W W dot IGNOU dot A C dot ಅಂತ ಹೊಡೆದು ನೀವು ಸ್ಟಡಿ ಮೆಟೀರಿಯಲ್ ಹೋದರೆ ಒಂದು ಸಬ್ಜೆಕ್ಟ್, ಈ ಜರ್ನಲಿಸಮ್ ಇರಲಿ, ಪೊಲಿಟಿಕಲ್ ಸೈನ್ಸ್ ಇರಲಿ, ಜಸ್ಟ್ ಪೊಲಿಟಿಕಲ್ ಸೈನ್ಸ್ ಅಂತ ಹೊಡೆದು ಒಂದು ಕೋರ್ಸ್ ಕೊಟ್ಟು ಕೊಟ್ಟಾಗ the subject it get open. You can see the syllabus, how deep it is. So it is open to all. Number ಒಂದು, all is available in the website. ಆಮೇಲೆ ನೆಕ್ಸ್ಟು ನಮ್ಮ ಈ ಓಪನ್ ಡಿಸ್ಟೆನ್ಸ್ ಅಂದ ತಕ್ಷಣ ನಾವು ಮನೇಲೇ ಇರ್ತೀವಿ, ಏನೋ ಸುಮ್ಮನೆ ಅವರು ಎಕ್ಸಾಮ್ ಬರೀತಾರೆ. ನಾ not like that. Correspondence education ಅದು ಒನ್ಸ್ ಇನ್ ಅ ಟೈಮ್. ಈಗ ಅದನ್ನು ನಾವು ಏನಂತ ಕರಿತೀವಿ? ಓಪನ್ ಅಂಡ್ ಡಿಸ್ಟೆನ್ಸ್ ಲರ್ನಿಂಗ್ ಅಂತ ಕರಿತೀವಿ. ನಾವು ಯಾವ ಥರ ಡೆಲಿವರಿ ಕೊಡ್ತೀವಿ ಅಂದರೆ ಪ್ರೋಗ್ರಾಮು ಈಗ ಅಡ್ಮಿಷನ್ ಆದಮೇಲೆ, ಒಬ್ಬ ಸ್ಟೂಡೆಂಟ್ ಅಡ್ಮಿಷನ್ ಆದಮೇಲೆ ಎಲ್ಲ ಡಿಜಿಟಲೈಸ್ ಮಾಡಿಬಿಟ್ಟಿದ್ವಿ. They can take they can put the application online. ಆಮೇಲೆ ಅಪ್ಲಿಕೇಶನ್ ಆನ್ಲೈನ್ ಹಾಕಿದ್ರೆ ನಾವು ವೆರಿಫೈ ಮಾಡ್ತೀವಿ. ವೆರಿಫೈ ಆದಮೇಲೆ ಏನು ಮಾಡ್ತೀವಿ? ಸ್ಕ್ರೂಟಿನಿ ಮಾಡಿ ಅಪ್ರೂವ್ ಕೊಡ್ತೀವಿ. Once we approve, you can take IGNOU I D card on your own. ನೀವು ಎನ್ಕ್ವೈರಿ ಮಾಡೋಕ್ಕಾಗಲಿ, ಅಪ್ಲಿಕೇಶನ್ ಹಾಕೋಕ್ಕಾಗಲಿ, ಎಲ್ಲೂ ಹೋಗ್ಬೇಕಾಗಿಲ್ಲ. Just login website, you can get all the information the website. ಆಮೇಲೆ ಏನಾಗುತ್ತೆ, ನೀವು ಅಡ್ಮಿಷನ್ ಕನ್ಫರ್ಮೇಷನ್ ಆದಮೇಲೆ ನಾವು ಕನ್ಫರ್ಮೇಷನ್ ಲೆಟರ್ನ ಕೊಡ್ತೀವಿ ಇಮೇಲ್ ಮುಖಾಂತರ. ಆಮೇಲೆ ಸ್ಟಡಿ ಸೆಂಟರ್ ಅಂತ ನಾವು ಏನು ಮಾಡಿರ್ತೀವಿ, IGNOU's operate in three levels: IGNOU University at New Delhi, regional center across the country, all the state, down to us ಇದು study center give the support service. ಈಗ ನಮ್ಮಲ್ಲಿ ಯಾರೋ ಒಬ್ಬರು ಬಿ ಎ ಬಿ ಸಿಗೆ ಸೇರ್ಕೊಂಡ್ರೆ ಆಲ್ರೆಡಿ.
ಇರೋದೇನೆ. ಆಮೇಲೂ ಅಷ್ಟೇ, ಡಿಗ್ರಿ ಮಾಡ್ಕೊಂಡಿರ್ತಾರೆ, ಮ್ಯಾರೇಜ್ ಆಗುತ್ತೆ, ಪೋಸ್ಟ್ ಗ್ರಾಜುಯೇಷನ್ ಮಾಡಕ್ಕೆ ಅವ್ರಿಗೆ ಆಗಲ್ಲ. ತಂದೆ ಮನೆಯಲ್ಲಿದ್ರೆ ಏನೋ ಸ್ವಲ್ಪ ಫೋರ್ಸ್ ಮಾಡಿ ಹೇಗೋ ಮಾಡಿ ಸೇರಿಸ್ತಾರೆ, ಫೀಸ್ ಎಲ್ಲ ಹೈ ಇರುತ್ತೆ ಅನ್ಕೊಂಡು ಗಂಡನ ಮನೇಲಿ ಒಬ್ಬೊಬ್ರು ಕಳಿಸ್ತಾರೆ, ಒಬ್ರು ಕಳಿಸಲ್ಲ. ಅಥವಾ ಮನೆ ಬಿಟ್ಟು ಆಚೆ ಹೋಗುವಂತ ಪರಿಸ್ಥಿತಿಗಳು ಕೆಲವು ಸರಿ ಇರೋದಿಲ್ಲ. ಎಲ್ಲ ಈಗ ನಮ್ಮಲ್ಲಿ ನೋಡಿದ್ರೆ ಇಂದಿರಾಗಾಂಧಿ ಮುಕ್ತ ವಿಶ್ವವಿದ್ಯಾಲಯದಲ್ಲಿ ನಮ್ಮಲ್ಲಿ ಪೋಸ್ಟ್ ಗ್ರಾಜುಯೇಷನ್ ನಮ್ಮಲ್ಲಿ history, economics, sociology, anthropology, psychology, ಫಿಲಾಸಫಿಯಿಂದ ಹಿಡಿದು ಇವಾಗ ಎಂ ಎಸ್ ಸಿ ಎಲ್ಲ ಸೈನ್ಸ್ ಸಬ್ಜೆಕ್ಟ್ಸ್ಗಳು ಬಂದಿದೆ, ಝುವಾಲಜಿ, ಫಿಸಿಕ್ಸ್, ಕೆಮಿಸ್ಟ್ರಿ ಎಲ್ಲ. ಸೊ ಯಾವೆಲ್ಲ ಹೆಣ್ಣು ಮಕ್ಕಳಂತಲ್ಲ, ಗಂಡು ಮಕ್ಕಳು ಕೂಡ ಎಲ್ಲೆಲ್ಲ ಶಿಕ್ಷಣವನ್ನ ಅರ್ಧಕ್ಕೆ ನಿಲ್ಲಿಸಿರ್ತಾರೆ, ಇನ್ನೂ ಮುಂದುವರಿಸಬೇಕು ಅನ್ನುವಂತಹ ಒಂದು ವಿಶ್ವವಿದ್ಯಾಲಯದಲ್ಲಿ ಒಳ್ಳೆಯ ಅವಕಾಶಗಳು ಲಭ್ಯವಾಗಿರ್ತವೆ. ಇದನ್ನ ಎಲ್ಲ ಜನರಿಗೂ ತಲುಪಿಸುವಂತಹ ಮುಖ್ಯ ಉದ್ದೇಶವನ್ನು ಇಟ್ಕೊಂಡೇ ನಾವು ಇವತ್ತಿಗೆ ಬಂದಿರೋದು. ನಮ್ಮಲ್ಲಿ ರೀಜನಲ್ ಸೆಂಟರ್ ಬ್ಯಾಂಗ್ಳೂರಲ್ಲೇ ಇರೋದ್ರಿಂದ ನಾವು ಸೌತಲ್ಲಿ ಸೆವೆಂಟೀನ್ ಡಿಸ್ಟ್ರಿಕ್ಟ್ಸ್ ಕವರ್ ಮಾಡ್ತೀವಿ. ನಮ್ಮಲ್ಲಿ ಎಲ್ಲಾ ಡಿಸ್ಟ್ರಿಕ್ಟ್ಸ್ ಅಲ್ಲೂ ಒಂದೊಂದು ಸ್ಟಡಿ ಸೆಂಟರ್, ಅಧ್ಯಯನ ಕೇಂದ್ರ ಅಂತ ಇರುತ್ತೆ. ಆಯಾಯ ಡಿಸ್ಟ್ರಿಕ್ಟ್ನವರು ಅಲ್ಲಿನೇ ಹೋಗಿ ಬೇಕಂದ್ರೆ ವೆಬ್ಸೈಟಿಗೆ ಹೋದ್ರೆ ಕೂಡ ಎಲ್ಲ ಮಾಹಿತಿಗಳು ಸಿಗುತ್ತೆ. ಪೋಸ್ಟ್ ಗ್ರಾಜುಯೇಷನ್ ಇರುತ್ತೆ, ಮತ್ತೆ ಡಿಗ್ರಿ ಲೆವೆಲ್ ಎಲ್ಲ ಟೂರಿಸಂ ಒಳ್ಳೊಳ್ಳೆ ಪ್ರೋಗ್ರಾಮ್ಸ್ ಎಲ್ಲ ನಮ್ಮಲ್ಲಿ ಇರುತ್ತೆ. ಲೈಬ್ರರಿ ಸೈನ್ಸ್ ಇರ್ಬೋದು, ಟೂರಿಸಂ ಇರ್ಬೋದು, ಎಲ್ಲ ಜಾಬ್ ಓರಿಯೆಂಟೆಡ್. ಎಷ್ಟೊಂದು ಜನ ಎಲ್ಲ ವಿದ್ಯಾಭ್ಯಾಸವನ್ನ ಅರ್ಧಕ್ಕೆ ನಿಲ್ಲಿಸಿದವರು ಅಥವಾ ಪಿ ಯು ಸಿ ಆದ್ಮೇಲೆ ವಿದ್ಯಾಭ್ಯಾಸ ಮಾಡೋಕ್ಕಾಗದೆ ಗಂಡು ಮಕ್ಳು ಎಷ್ಟು ಜನಕ್ಕೆ ಮನೇಲಿ ಕಷ್ಟ ಇರುತ್ತೆ, ಅವರು ಜಾಬ್ಗೆ ಸೇರ್ಕೊಂಡಿರ್ತಾರೆ. ಬಟ್ ಎಲ್ಲಿ ವಿದ್ಯಾಭ್ಯಾಸ ಮುಂದುವರ್ಸೋದು ಗೊತ್ತಿಲ್ಲ ಅವ್ರಿಗೆ, ರೆಗ್ಯುಲರ್ ಹೋಗೋಕ್ಕೆ ಟೈಮ್ ಇರಲ್ಲ, ಜಾಬ್ ಹೋಗ್ತಿರ್ತಾರೆ. ಅಂಥವರೆಲ್ಲರೂ ನಮ್ಮಲ್ಲಿ B C A M C ಎಗೆ ನಾವು ನೋಡುವಂಗೆ ಸರ್ಗೂ ಗೊತ್ತಿದೆ, ಯಂಗ್ಸ್ಟರ್ಸ್ ಜಾಸ್ತಿ ಇದ್ದಾರೆ, ಬಾಯ್ಸ್ ಎಲ್ಲೆಲ್ಲೋ ಕೆಲಸ ಮಾಡ್ತಾ ಇರ್ತಾರೆ. ನಮ್ಮಲ್ಲಿ ಬಿ ಐ ಟಿ ಅಂತ ಒಂದು ಸೆಂಟರ್ ಇದೆ, ಮೋರ್ ದನ್ ತ್ರೀ ಹಂಡ್ರೆಡ್ ಯಾವಾಗಲೂ B C A M C A join ಆಗ್ತಾರೆ, ಯಾಕಂದ್ರೆ computer application.
About the activities of the regional center. ನಾನು ಬ್ರೀಫ್ ಆಗಿ ಹೇಳ್ತೀನಿ ಎಕ್ಸಾಮಿನೇಷನ್ ಸಿಸ್ಟಮ್ ಬಗ್ಗೆ, how we are conducting the examinations and ನಮ್ಮ ಸಿಸ್ಟಮ್ ಹೇಗೆ ವರ್ಕ್ ಆಗುತ್ತೆ. Headquarter is based at the New Delhi. ನಮ್ಮ regional center is every state we have minimum one or two regional centers. In Karnataka, Bangalore is one of the regional center. ಆಮೇಲೆ Bijapur. Bijapur covers only the northern Karnataka. Except northern Karnataka, regional center Bangalore covers the entire part of the Karnataka. Okay. ಆಮೇಲೆ study centers. Every district, madam already has told, we have study centers. ನಮ್ಮ ಆ ಸ್ಟಡಿ ಸೆಂಟರ್ಸ್ ಇಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಪ್ರೋಗ್ರಾಮ್ಸ್ ಆಕ್ಟಿವೇಟ್ ಆಗಿ ಆ, ಇದ್ದಾರೆ. ಅಲ್ಲಿ masters diploma program, project based you know P G diploma certificates, everything is activated. ನಾವು ಆಫ್ಟರ್ these classes ಬಗ್ಗೆ ನೀವು ಹೇಳಿದ ಪ್ರಕಾರ, we have hybrid mode is offline as well as online, as we have two kind of uh, uh, system in the education. One is an O D L and one is online. Same way, examinations also is conducted in the O L mode, but they have to come in person to the particular center and they have to write the examinations. The flexibility mode with regard to the O D L system of the IGNOU is we have two sessions. First, one is our January session and one is our July session. Same way, we have examination mode in the two sessions. One is in the December, one is in June. Okay, so six months programs ಇದೆ, one year program ಇದೆ.